ನಮಗೆಲ್ಲರಿಗೂ ಅತ್ಯಂತ ಆತ್ಮೀಯರಾಗಿದ್ದು ನಮ್ಮೆಲ್ಲರನ್ನು ಕೂಡ ಅಗಲಿದಂತಹ ಈ ಕ್ಷೇತ್ರದ ಮಾಜಿ ಸಚಿವರು, ಮಾಜಿ ಶಾಸಕರು ಅಂತ ಶ್ರೀ ವಸಂತ್ ಬಂಗೇರವರ ಹೆಸರಿನಲ್ಲಿ ಸ್ಥಾಪನೆಗೊಂಡಂತಹ ಬಂಗೇರ ಬ್ರಿಗೇಡ್ ಬೆಳ್ತಂಗಡಿ ಇದರ ವತಿಯಿಂದ ಏರ್ಪಡಿಸಲ್ಪಟ್ಟಂತಹ ಹೊನಲು ಬೆಳಕಿನ ಮುಕ್ತ ಕಬಡ್ಡಿ ಪಂದ್ಯಾಟದ ಈ ಒಂದು ಅರ್ಥಪೂರ್ಣ ಸಮಾರಂಭದ ಸಭಾವೇದಿಕೆಯಲ್ಲಿ ಉಪಸ್ಥಿತರಿದ್ದು, ಇವತ್ತಿನ ಸಮಾರಂಭದ ಅತಿಥಿಗಳಾಗಿರುವಂತಹ ಹಾಗೂ ಗೌರವಂತ ಸನ್ಮಿತ ಧರ್ಮ ವಿಜೇತ್ರವರೇ, ಸಂಜೀವ್ರವರೇ, ಅದೇ ರೀತಿ ಸನ್ಮಿತಂತ ರಾಜಶೇಖರ್ ಶೆಟ್ಟರವರೇ, ದೇವಪ್ರಸಾದ್ರವರೇ, ವೇದಿಕೆ ಮೇಲೆ ಉಪಸ್ಥಿತಂಥ ನಾಮದೇವ್ರವರೇ, ಅದೇ ರೀತಿ ನಮ್ಮ ಜೊತೆ ವೇದಿಕೆ ಮೇಲೆ ಇನ್ನಿತರ ಉಪಸ್ಥಿತರಂಥ ಯೋಗೇಶ್ರವರೇ, ಸಮದ್ರವರೇ, ಇಲ್ಯಾಸ್ರವರೇ, ಎಲ್ಲ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದಂತಹ ಹಾಗೂ ಈಗ ತಾನು ನಮ್ಮ ಮಾತಾಡಿದಂಥ ವಿನುತಾ ಬಂಗೇರ್ರವರೇ, ಅದೇ ರೀತಿ ಪ್ರತೀಕಾ ಬಂಗೇರ್ರವರೇ, ವೇದಿಕೆ ಮೇಲೆ ಉಪಸ್ಥಿತವಂಥ ಎಲ್ಲ ನನ್ನ ಸಮ್ಮಿತ ವೇದಾಂತ್ ಬಂಗೇರವರೇ, ಇನ್ನಿತರ ಗಣ್ಯಾತಿ ಗಣ್ಯ ಅತಿಥಿಗಳೇ, ನನ್ನ ಮುಂದಿರೋ ಗುರು ಹಿರಿಯರೇ, ಸೋದರ ಸೋದರರೇ, ಆತ್ಮೀಯ ಮಿತ್ರರೇ, ಅತ್ಯಂತ ಸಂತೋಷವಾಗ್ತದೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ. ಬಹುಶಃ ಸಹೋದರರಾದಂಥ ವಿನುತಾ ಬಂಗೇರ್ ಮತ್ತು ಪ್ರತೀಕಾ ಬಂಗೇರ್ ಅವರು ಫೋನ್ ಮಾಡಿ ಕಳೆದ ಹತ್ತು ಹದಿನೈದು ದಿವಸ ಹಿಂದೆ ಮುಂದಿನ ಹದಿನೈದನೇ ತಾರೀಕಿಗೆ ಬಹುಶಃ ನಮ್ಮ ತಂದೆಯವರ ಹುಟ್ಟುಹಬ್ಬದ ಆ ಒಂದು ಸಂದರ್ಭದಲ್ಲಿ ಈ ಒಂದು ಕಬಡ್ಡಿ ಪಂದ್ಯಾಟ ಹಮ್ಮಿಕೊಂಡಿದ್ದೇವೆ, ತಾವು ಬರಬೇಕಂತ ಹೇಳಿದಾಗ ನಾನು ಬಹುಶಃ ಕಣ್ಣು ಮುಚ್ಚಿ ಒಪ್ಪಿದೆ. ನನ್ನ ಯಾವುದೇ ಕಾರ್ಯಕ್ರಮ ಇತ್ತು, ನಾನು ಯಾವುದನ್ನು ಕೂಡ ನೋಡಲಿಲ್ಲ. ನಾನು ಖಂಡಿತವಾಗಿ ಬರ್ತೇನೆ ಅಂತ ಕೂಡ ಹೇಳಿದ್ದೆ. ಯಾಕಂತ ಹೇಳಿದರೆ ನೋಡಿ, ನಾವು ಹುಟ್ಟುವಾಗ ನಮಗೆ ಯಾರು ಕೂಡ ಹೆಸರು ಇರುವುದಿಲ್ಲ. ನಾವು ಹುಟ್ಟುವಾಗ ನಮ್ಗೆ ಎಲ್ಲಿಯೂ ಕೂಡ ನಾವು ಹೆಸರಿನೊಂದಿಗೆ ನಾವು ಯಾರು ಕೂಡ ಹುಟ್ಟುವುದಿಲ್ಲ. ನಮಗೆ ಉಸಿರು ಮಾತ್ರ ದೇವರು ಕೊಟ್ಟಿರ್ತಾರೆ. ನಾವು ಹುಟ್ಟುವಾಗ ಬರೇ ನಮಗೆ ಉಸಿರು ಮಾತ್ರ ದೇವರು ಕೊಟ್ಟದಲ್ಲದೆ ಯಾರಿಗೂ ಯಾವ ಹೆಸರು ಕೂಡ ಕೊಟ್ಟಿರುವುದಿಲ್ಲ. ಆದರೆ ನಮ್ಮ ಜೀವನದ ನಂತರ ಈ ಸಮಾಜ ಮತ್ತು ಈ ಜೀವನದ ನಂತರ ನಮ್ಮ ಈ ಸಮಾಜವನ್ನು ಬಿಟ್ಟು ಹೋಗುವ ಸಂದರ್ಭದಲ್ಲಿ ನಮಗೆ ಉಸಿರಿರುವುದಿಲ್ಲ, ಹೆಸರು ಮಾತ್ರ ಇರ್ತದೆ. ಅಂಥ ಶಾಶ್ವತ ಹೆಸರನ್ನು ಶ್ರೀ ವಸಂತ್ ಬಂಗೇರವರು ಮಾಡಿ ಇಟ್ಟು ಹೋಗಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು.
ಜನಸಾಮಾನ್ಯರು ಶಾಶ್ವತವಾಗಿ ನೆನಪಿಟ್ಟುಕೊಳ್ಳುವಂತಹ ವ್ಯಕ್ತಿತ್ವ ಸನ್ಮಾನ್ಯ ಕೆ ವಸಂತ್ ಬಂಗೇರವರದ್ದು. ಆದರೆ ವಸಂತ್ ಬಂಗೇರವರು ಬರೇ ಬೆಳ್ತಂಗಡಿಗೆ ಮಾತ್ರ ನಾಯಕರಲ್ಲ, ಅದು ನಮ್ಮ ಇಡೀ ಜಿಲ್ಲೆಗೆ ದೊಡ್ಡ ಮಟ್ಟದ ನಾಯಕರಂತ ನಾನು ಹೇಳಲಿಕ್ಕೆ ಆಗಿದ್ದರು ಅಂತ ಹೇಳಲಿಕ್ಕೆ ನಾನು ಇಚ್ಛಿಸುವಂಥದ್ದು. ನಾನು ವಿದ್ಯಾರ್ಥಿ ಮುಖಂಡನಾಗಿದ್ದಾಗಲೇ ಸನ್ಮಾನ್ಯ ವಸಂತ್ ಬಂಗೇರವರು ಈ ಕ್ಷೇತ್ರದ ಶಾ ಸಚಿವರಾಗಿ ಕೆಲಸ ನಿರ್ವಹಿಸ್ತಿದ್ರು. ಅವತ್ತಿನಿಂದಲೂ ಕೂಡ ಬಹುಶಃ ನನ್ನ ನನ್ನ ಜೊತೆ ಶಾಸಕರಾದಂಥ ಸಂದರ್ಭದಲ್ಲಿ ಕೂಡ ತದನಂತರ ಕೂಡ ನಾವು ಬಹಳ ಆತ್ಮೀಯತೆಯಿಂದ ಇದ್ದವರು. ಬಹುಶಃ ನಮ್ಗೆ ಯಾವಾಗಲೂ ಕೂಡ ಅವ್ರ ಹತ್ರ ಮಾತಾಡ್ದಂತೇಳಿ ನನಗೆ ಬಹಳ ಖುಷಿ. ಅದು ಕೂಡ ನನ್ನ ತಂದೆಯ ರೂಪದಲ್ಲಿ ನಾನು ಅವ್ರು ನೋಡ್ತಾ ಇದ್ದೆ. ನನ್ನ ತಂದೆ ಕೂಡ ಹಾಗೆ ನೇರಕ್ಕೆ ನೇರ, ಕೋಪಕ್ಕೆ ಕೋಪ, ಯಾರಂತ ಅದನ್ನು ಬಹುಶಃ ನೋಡೋದಿಲ್ಲ, ನೇರ ನೇರ ಹೇಳುವಂಥ ವಿಚಾರ ಇವತ್ತಿತ್ತು. ಅದಕ್ಕೆ ನಾನು ಯಾವಾಗಲೂ ಕೂಡ ಅದ್ರ ಮಾತಾಡುವಾಗ ತಮಾಷೆಯಲ್ಲಿ ಏನಾದರೂ ಒಂದು ಸಬ್ಜೆಕ್ಟ್ ಅವ್ರಿಗೂ ಸಬ್ಜೆಕ್ಟ್ ಆಗೋದು, ಅದರ ಬಗ್ಗೆ ವಿವರಣೆ ನಮಗೆ ಕೊಡುವಂಥದ್ದು ಮತ್ತು ಆ ಒಂದು ವಿಚಾರ ಇತ್ತು. ಆದರೆ ಎಲ್ಲ ಬಹುಶಃ ಇವತ್ತು ಯುವಕರು ಮತ್ತು ವಿದ್ಯಾರ್ಥಿಗಳು ಮತ್ತು ಯುವ ನಾಯಕರು ಕಲಿಬೇಕಾದಂತ ಹೇಳಿದರೆ ಜನಸಾಮಾನ್ಯರಿಗೆ ಮತ್ತು ಬಡವರ ಮೇಲೆ ಮತ್ತು ಪ್ರೀತಿ ಮತ್ತು ನ್ಯಾಯಕ್ಕಾಗಿ ಯಾವುದೇ ಹೋರಾಟ ಮಾಡಲಿಕ್ಕೆ ಸಿದ್ಧ ಎಂಬ ವ್ಯಕ್ತಿತ್ವ ಅದು ಎಲ್ಲ ಯುವಕರ ವ್ಯಕ್ತಿತ್ವ ಆಗಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅಂಥ ಒಂದು ಉತ್ತಮವಾದ ವ್ಯಕ್ತಿತ್ವ ನೀವು ಸಮಾಜಕ್ಕೆ ಅವರು ಬಿಟ್ಟು ಹೋಗುವಂಥ ವಿಚಾರ ಇವತ್ತು ಆಗಿದೆ. ರಾಜಕೀಯದಲ್ಲಿ ಸೋಲು ಮತ್ತು ಗೆಲುವು ಸ್ವಾಭಾವಿಕ, ಅದು ಇದ್ದದೆ, ಅದನ್ನೇನು ಕೂಡ ಮಾಡಲಿಕ್ಕೆ ಆಗುವುದಿಲ್ಲ. ಆದರೆ ಶ್ರೀ ವಸಂತ್ ಬಂಗೇರವರ ಸೋಲು ಅದು ವಸಂತ್ ಬಂಗೇರ್ಗೆ ನಷ್ಟ ಉಂಟು ಆಗಲಿಲ್ಲ, ಅದು ಇಡೀ ಬೆಳ್ತಂಗಡಿ ಕ್ಷೇತ್ರ ಜನತೆಗೆ ಮತ್ತು ಜನಸಾಮಾನ್ಯ ಬಡವರಿಗೆ ಅದು ಸೋಲಾಗಿ ನಷ್ಟ ಉಂಟಾಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ನಾನು ಯಾವಾಗಲೂ ಕೂಡ ಹೇಳ್ತಾ ಇದ್ದೆ, ಪ್ರತಿಯೊಂದು ವಿಚಾರದಲ್ಲಿ ಕೂಡ ಅದು ಅಸೆಂಬ್ಲಿಯಲ್ಲಿ ಅವರು ಅದ್ದಾಗ ಒಂದಲ್ಲೊಂದು ರೀತಿಯಿಂದ ಜನಸಾಮಾನ್ಯ ಪರವಾಗಿ, ಬಡವರ ಪರವಾಗಿ, ಶೋಷಿತ ವರ್ಗದವರ ಪರವಾಗಿ ಮತ್ತು ಸಂಕಷ್ಟದಲ್ಲಿ ಯಾರಿದ್ದ ಅವರ ಪರವಾಗಿ ಬಹುಶಃ ಅವರ ಕಾಲೇಜು ಮತ್ತು ಒಂದು ದೊಡ್ಡ ಮಟ್ಟದ ಕನಸಿತ್ತು. ಅವರು ಶ್ರೀ ಗುರುದೇವ ಪ್ರಥಮ ಕಾಲೇಜನ್ನು ಪ್ರಾರಂಭ ಮಾಡಿದ ಉದ್ದೇಶ ಅಂತ ಹೇಳಿದರೆ ಅದು ಅವರಿಗೆ ಅದರಿಂದ ಈಗಾಗಲೇ ಹೇಳಿದಾಗೆ ಸೋದರರು ಈಗ ಹೇಳಿದಾಗೆ ಅದರಿಂದ ಅದರಿಂದ ಲಾಭ ಬರಬೇಕು, ದೊಡ್ಡ ದೊಡ್ಡ ವಿಚಾರ ಬೇರೆ ಬೇರೆ ಕೋರ್ಸ್ ಮಾಡ್ತಾಯಿದ್ರು. ಜನಸಾಮಾನ್ಯ ಬಡವರು ಕೂಡ ಎಲ್ಲಿಯೂ ಕೂಡ ಸೀಟು ಸಿಕ್ಕದಿದ್ದರೆ ಅಂಥವ್ರಿಗೆ ಗುರುದೇವ ಪ್ರಥಮ ಕಾಲೇಜ್ ನಾವು ಸೀಟು ಕೊಡ್ತೇವೆ ಅಂತ ಹೇಳಿ ಅತ್ಯಂತ ಕಡಿಮೆ ಫೀಸಿನಲ್ಲಿ ಪ್ರಾರಂಭ ಮಾಡಿದಂಥ ಕಾಲೇಜನ್ನು ಬಹುಶಃ ನಾವು ಅವ ಕಾಲೇಜನ್ನು ನಾವು ಆಲೋಚನೆ ಮಾಡಬೇಕಾಗ್ತದೆ. ಇಲ್ಲದೆ ಶೈಕ್ಷಣಿಕ ಸಂಸ್ಥೆ ಪ್ರಾರಂಭ ಮಾಡಿ ಎಷ್ಟೋ ಫೀಸ್ ಹಾಕಿ ಬೇರೆ ಬೇರೆ ಕೋರ್ಸ್ಗಳನ್ನು ಪ್ರಾರಂಭ ಮಾಡಿ ಬೇರೆ ರೀತಿಯ ಒಂದು ದೊಡ್ಡ ಮಟ್ಟ ಶೈಕ್ಷಣಿಕ ಸಂಸ್ಥೆ ಕೇಂದ್ರ ಸಂಸ್ಥೆ ಅವ್ರಿಗೆ ಆರ ಆರಂಭದಲ್ಲಿ ಮಾಡ್ಬೋದಿತ್ತು. ಅವ್ರು ಮಂತ್ರಿಗಳಾಗಿದ್ದರು, ಅವ್ರಿಗೆಲ್ಲವೂ ಕೂಡ ಅವಕಾಶ ಇತ್ತು. ಅದು ಅದಕ್ಕೆ ಸೀಮಿತವಾಗಿ ಅಂತ ಹೇಳಿದರೆ ಈ ಕ್ಷೇತ್ರ ಜನಸಾಮಾನ್ಯರ ಮಕ್ಕಳು ಬಹುಶಃ ಒಂದು ಉತ್ತಮವಾದ ಕನಿಷ್ಠವಾದ ಒಂದು ಶಿಕ್ಷಣ ಪಡೆದ ವ್ಯವಸ್ಥೆಯನ್ನು ಮಾಡಿಕೊಟ್ಟು ಅದು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಬಹುಶಃ ಜನಸಾಮಾನ್ಯ ಮಕ್ಕಳಿಗೆ ಆರ್ಥಿಕವಾಗಿ ಅದನ್ನು ಸಿಕ್ಕುವಂಥ ವ್ಯವಸ್ಥೆ ಮಾಡಿದ್ದು ಮಾತ್ರ ಅಲ್ಲ, ಕೆಲವರಿಗೆ ಬಹುಶಃ ಫೀರ್ ಕೂಡ ಬಹುಶಃ ಕಷ್ಟದಲ್ಲಿದ್ದರೆ ಅದನ್ನು ಕೂಡ ಕೇಳದಂಥ ದೊಡ್ಡ ಮಟ್ಟದ ಆ ಒಂದು ಸಾಮಾಜಿಕ ಚಿಂತನೆಯಲ್ಲಿ ಹಮ್ಮಿಕೊಂಡಂಥ ಒಂದು ಅವರ ಕೆಲಸ ಕಾರ್ಯಗಳಿದ್ದರೆ ಅದು ಅವರ ಇಡೀ ವ್ಯಕ್ತಿತ್ವವನ್ನು ಇವತ್ತು ನಮಗೆ ತೋರಿಸಿಕೊಡ್ತದಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಬಹುಶಃ ಅವರ ವ್ಯಕ್ತಿತ್ವವನ್ನು ಎಲ್ಲವೂ ಕೂಡ ಇವತ್ತು ನಾವು ಬಹುಶಃ ಅರ್ಥ ಮಾಡಿಕೊಂಡು ಬಹುಶಃ ಆ ವ್ಯಕ್ತಿತ್ವವನ್ನು ಯುವ ಜನಾಂಗ ಮತ್ತು ನಾವೆಲ್ಲರೂ ಕೂಡ ಹಮ್ಮಿಕೊಂಡು ಅತ್ಯುತ್ತಮವಾದ ಸಮಾಜದಲ್ಲಿ ಸರ್ವರಿಗೂ ಕೂಡ ಇವತ್ತು ಪ್ರೀತಿಗೆ ಪಾತ್ರರಾಗುವಂಥ ಅವಕಾಶ ಆಗಬೇಕು. ನಾನು ಅವರು ಅಸೌಖ್ಯರಾಗಿದ್ದಾಗ ನಾನು ಎ ಜೆ ಆಸ್ಪತ್ರೆಗೆ ಕೂಡ ಹೋಗಿದ್ದೆ, ಬೆಂಗಳೂರಿನ ಆಸ್ಪತ್ರೆಗೆ ಕೂಡ ಹೋಗಿದ್ದೆ. ಅಲ್ಲಿಯೂ ಕೂಡ ಅವರಿಗೆ ಅವರ ಆರೋಗ್ಯದಕ್ಕಿಂತ ಜಾಸ್ತಿ ಜನಸಾಮಾನ್ಯರ ಬಗ್ಗೆ, ಈಗ ಆಗುವಂಥ ಆಗು ಹೋಗುವ ಬಲ್ಲೆ, ಈಗಿನ ರಾಜಕೀಯದ ಬಗ್ಗೆ, ಇನ್ನಿತರ ವಿಚಾರ ಅದರ ಬಗ್ಗೆ ಎಲ್ಲ ಗಂಭೀರವಾಗಿ ಅವರು ಮಾತಾಡ್ತಾ ಇದ್ರು. ಆಗ ನಾನು ಅವ್ರಿಗೆ ಹೇಳ್ತಾ ಇದ್ದೆ, ಈಗ ನೀವೊಂದು ಹುಷಾರಾಗಿ ಮತ್ತೆಲ್ಲದರ ಬಗ್ಗೆ ನಾವು ಚರ್ಚೆ ಮಾಡಿ ಗಡಿಬಿಡಿ ಮಾಡಬೇಡಿ, ಅಥವಾ ಅವೇ ಆನಂದ ಇಪ್ಪ ತೊಂದರೆ ಇಜ್ಜಿ ಇದ್ದು. ಈಗ ಈ ರೀತಿಯ ಎಲ್ಲ ದೊಡ್ಡ ಮಟ್ಟದ ಚಿಂತಿತವಾಗಿ ಅವರು ಚರ್ಚೆ ಮಾಡಿಕೊಂಡು, ನಾನು ಬಹುಶಃ ಅಲ್ಲಿ ಹೋಗುವಾಗ ಅಸೌಖ್ಯರಾದ ಇದ್ದ ಹೊಸ ಮಗನ ನೋಡ್ಲಿಕ್ಕೆ ಅಂತ ಹೋಗುದು, ಅಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿದಾಗ ಎಲ್ಲ ರಾಜ್ಯಕ್ಕೆ ಒಂದು ಬಹುಶಃ ನಾವು ಹೇಗೆ ಚರ್ಚೆ ಹಿಂದೆ ಚರ್ಚೆ ಆ ರೀತಿಯ ಎಲ್ಲ ರಾಜ್ಯಕ್ಕೆ ಪ್ರಾರಂಭದಿಂದಲೂ ಕೂಡ ಕೊನೆಯ ತನಕ ಕೂಡ ರಾಜ್ಯಕ್ಕೆ ಹೋಗಿ ಚರ್ಚೆ ಮಾಡಿ ಬರುವಂಥ ವಿಚಾರ ಇವತ್ತು ಆಗಿತ್ತು. ಸೊ ಅಂಥವರ ಆ ಒಂದು ಹೆಸರನ್ನ ಮತ್ತು ಅವರನ್ನು ನೆನಪಿಸಿಕೊಳ್ಳುವಂಥ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು ನನ್ನ ಅತ್ಯಂತ ದೊಡ್ಡ ಕರ್ತವ್ಯ ಅಂತ ಹೇಳಿಕೊಂಡು, ಬಹುಶಃ ನನಗೆ ಇವತ್ತು ಮತ್ತೆ ನನ್ನ ಕ್ಷೇತ್ರದಲ್ಲಿ ಕಾರ್ಯಕ್ರಮ ಭಾಳಷ್ಟಿದ್ರೂ ಕೂಡ ಇಲ್ಲಿಗೆ ಬಂದೇ ಹೋಗಿ ಬಹುಶಃ ಅವರ ಆಶೀರ್ವಾದ ಶಾಶ್ವತ ಪಡ್ಕೊಳ್ಳೋ ಉದ್ದೇಶ ನಾನು ಇವತ್ತು ಬಂದು ಅವರ ಮತ್ತು ನಿಮ್ಮೆಲ್ಲರ ಆಶೀರ್ವಾದ ನಾನು ಬೇಡಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ನಾನು ಬಹುಶಃ ನಮ್ಮ ಕುಟುಂಬ ಬಸವಂತ ಬಂಗಾರು ಕುಟುಂಬಸ್ಥರನ್ನು ನಾನು ಅಭಿನಂದನೆ ಶುಭಾಶಯ ನಾನು ಸಲ್ಲಿಸ್ತೇನೆ. ಯಾಕಂತ ಹೇಳಿದರೆ ಒಂದು ಕುಟುಂಬದ ಮತ್ತು ತಂದೆ ತಾಯಂದಿರಿಗೆ ದೊಡ್ಡ ಮಟ್ಟದ ಆಸ್ತಿ ಸಂಪತ್ತು ಮತ್ತು ಗೌರವ ಯಾವುದಂತ ಹೇಳಿದರೆ, ಯಾವುದೇ ಒಂದು ತಂದೆ ತಾಯಂದಿರಿಗೆ ದೊಡ್ಡ ಮಟ್ಟದ ಗೌರವ ಕೂಡ ಒಂದು ಕೆಲಸ ತಮ್ಮ ಮಕ್ಕಳಿಂದ ಯಾವುದಂತ ಹೇಳಿದರೆ, ಅದು ನಾವು ಎಷ್ಟು ಶ್ರೀಮಂತರಾಗ್ತೇವೆ, ಎಷ್ಟು ಕಾರಿದೆ, ಎಷ್ಟು ಬಂಗ್ಲೆ ಇದೆ, ಎಷ್ಟು ಆಸ್ತಿ ಇದೆ, ಇದರಿಂದ ಬಹುಶಃ ಆ ಕುಟುಂಬಕ್ಕೆ ಹೆಸರು ಬರುವುದಲ್ಲ. ಈ ಕುಟುಂಬಕ್ಕೆ ಬರಬಸರು ಒಂದೇ ಬಹುಶಃ ತಂದೆಯವರ ಹೆಸರನ್ನು ಉಳಿಸಬೇಕಾದರೆ ಅತ್ಯಂತ ಒಗ್ಗಟ್ಟಿನಿಂದ ತಂದೆಯವರು ಹಾಕಿದಂಥ ಸಾಮಾಜಿಕ ಕೆಲಸ ಕಾರ್ಯದಲ್ಲಿ ಮತ್ತು ಉಳಿಸಿಕೊಂಡು ತಂದೆ ಹೆಸರನ್ನು ಮುಂದೆ ತಗೊಂಡು ಹೋಗುವುದೇ ಅದು ದೊಡ್ಡ ಮಟ್ಟದ ಒಂದು ತಾವು ತಂದೆ ತಾಯಿ ಕೊಡುವಂಥ ಕೊಡುಗೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆ ತಮ್ಮ ಹಿರಿಯರ ಹೆಸರನ್ನು ಸಮಾಜದಲ್ಲಿ ಮುಂದೆ ತರುವಂಥ ಕೆಲಸ ಮಾಡಿಕೊಂಡು ಜನರ ಮಧ್ಯೆ ಅದನ್ನು ಶಾಶ್ವತ ಇಟ್ಟುಕೊಳ್ಳುವ ಹೋಗುವಂಥ ಕೊಡುಗೆ ಅದು ಅತ್ಯಂತ ದೊಡ್ಡ ಕೊಡುಗೆ ಇವತ್ತು ನಾವು ನಮ್ಮ ಹಿರಿಯರಿಗೆ ಇವತ್ತು ಕೊಡುವಂಥದ್ದು. ಇವತ್ತು ಎಲ್ಲ ವಿಚಾರಗಳು ಬಹುಶಃ ನನ್ನ ತಂದೆ ಕೂಡ ಶಾಸಕರಾಗಿದ್ದು, ನನ್ನ ತಂದೆ ಕೂಡ ಸಡನ್ನಾಗಿ ಇವತ್ತು ತೀರಿ ಹೋಗಿ ನಾನು ಕೂಡ ಬೈ ಎಲೆಕ್ಷನಲ್ಲಿ ಇವತ್ತು ಗೆದ್ದು ಬಂದವನಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ತಾವೆಲ್ಲ ನಾವೆಲ್ಲ ನಾನೆಲ್ಲರೂ ಕೂಡ ಯಾವಾಗಲೂ ಹೇಳ್ತಾ ಇರ್ತೇನೆ, ಅವರ ಹಿರಿಯರ ಹೆಸರನ್ನು ನಾವು ಉಳಿಸಿಕೊಂಡು ನಾವು ಮುಂದೆ ಹೋಗುವಂಥ ಕೆಲಸ ನಾವು ಮಾಡಬೇಕಾಗ್ತದೆ. ಈಗಿನ ಕಾಲದಲ್ಲಿ ಅಷ್ಟು ಕಷ್ಟ ಇಲ್ಲ, ಬಹಳ ಕಷ್ಟ ಇದೆ. ನಾಯಕರ ಮಕ್ ರಾಜಕೀಯದವರ ಮಕ್ಕಳಿಗೆ ಮತ್ತೆ ಹೆಸರು ಜನರ ಮಧ್ಯೆ ಹೆಸರು ಗಳಿಸಲಿಕ್ಕೆ ಅಷ್ಟು ಸುಲಭ ಇಲ್ಲ, ಭಾಳ ಕಷ್ಟದ ಕೆಲಸ. ನಾನು ಬಹಳ ಅನುಭವ ಪಟ್ಟವನು ಇದರಲ್ಲಿ. ಯಾಕಂತ ಹೇಳಿದರೆ ದುರ್ಬಿನ್ ಹಿಡಿದು ಜನ ನೋಡ್ತಾರೆ, ಏನು ಸಿಗ್ತದೆ ಅಂತ ಹೇಳಿಕೊಂಡು ದುರ್ಬಿನ್ ಹಿಡಿದು ಏನಾದರೂ ಸಿಗ್ತದೆ ಅಂತ ಹೇಳಿಕೊಂಡು ಸಣ್ಣದಿಂದಲೇ ನೋಡುವಂಥ ಕೆಲಸ ಇವತ್ತು ಮಾಡುವಂಥ ವಿಚಾರ ಇವತ್ತು ಆಗ್ತದೆ. ಸೊ ನಾವು ಯಾವಾಗಲೂ ಕೂಡ ನಾನು ಭಾಳ ಜಾಗ್ರತೆ ಇರುವಂಥ ವಿಚಾರ, ಯಾಕೆ ತಂದೆಯವರ ಹೆಸರು ಕೆಡಬಾರ್ದು, ಇನ್ನೊಂದು ಹೆಸರು ಕೆಡಬಾರ್ದು ಅಂತ ಹೇಳಿ ನಮ್ಮ ಎಲ್ಲ ವಿಚಾರದ ಕಾಲೇಜಿನ ವಿದ್ಯಾರ್ಥಿ ನಾಯಕನಿಗಿಂದಲೇ ಇವತ್ತು ಪ್ರಾರಂಭ ಆಗುವಂಥ ವಿಚಾರ ಆಗುತ್ತೆ. ಸೊ ನಾಯಕರ ಮಕ್ಕಳನ್ನು ದುರ್ಬೀನು ಹಿಡಿದುಕೊಂಡು ನೋಡುವಂಥ ವಿಚಾರ ಆಗ್ತದೆ. ಅದು ಯಾವುದೇ ನಾಯಕರ ಮಕ್ಕಳಿಗಿರಲಿ ಅದು ಅಷ್ಟು ಸುಲಭ, ಸಮಬಲ ಕಷ್ಟ ಇರುವಂಥ ಒಂದು ವಿಚಾರ ಇವತ್ತು ಆಗ್ತದೆ. ಆದಾಗ ಇದನ್ನೆಲ್ಲ ಕೂಡ ಮೀರಿ ಎಲ್ಲರ ವಿಶ್ವಾಸ ಗಳಿಸಿಕೊಂಡು ಬಹುಶಃ ಎಲ್ಲರ ಒಗ್ಗಟ್ಟಿಂದ ಬಹುಶಃ ಈ ರೀತಿಯ ಕಾರ್ಯಕ್ರಮ ತಕೊಂಡು ಹೋಗುತ್ತಿರುವುದು ಅತ್ಯಂತ ಇವತ್ತು ಸಂತೋಷ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಸನ್ಮಾನ್ಯ ವಸಂತ್ ಬಂಗೇರ ಯಾವುದೆಲ್ಲ ಅತ್ಯುತ್ತಮವಾದ ಕೆಲಸ ಕಾರ್ಯಗಳು ಮಾಡಿದ್ದೀರಾ, ಬಹುಶಃ ತಾವೆಲ್ಲರೂ ಕೂಡ ಕುಟುಂಬಸ್ಥರು, ಅದು ಬಹುಶಃ ವಿನೂತವರು ಇರಲಿ, ಪ್ರತೀಕ್ತವರು ಇರಲಿ, ಅವ್ರ ಕುಟುಂಬಸ್ಥರಿರಲಿ, ಅವ್ರ ಮೊಮ್ಮಗ ಎಲ್ಲ ಒಗ್ಗಟ್ಟಿಂದ ಮುಂದೆ ತಗೊಂಡು ಹೋಗುವಂಥ ಕೆಲಸ ಇವತ್ತು ಹಂತ ಹಂತವಾಗಿ ಆಗುವಂಥ ಅವಕಾಶ ಆಗಬೇಕು. ಎಲ್ಲರನ್ನು ಕೂಡ ಪ್ರೀತಿ ವಿಶ್ವಾಸ ಮತ್ತು ಸೌಹಾರ್ದ ತಗೊಂಡು ಹೋಗುವಂಥ ವಿಚಾರ ಕೂಡ ಇವತ್ತು ಹಮ್ಮಿಕೊಂಡು ಬರುವಂಥ ವಿಚಾರ ಆಗಬೇಕು. ಸಣ್ಣ ಪುಟ್ಟ ಎಲ್ಲ ವಿಚಾರಗಳಿರ್ತದೆ, ಅದನ್ನೆಲ್ಲ ಬದಿಗಿಟ್ಟು ಬಹುಶಃ ತಾವೆಲ್ಲರೂ ಕೂಡ ಪ್ರೀತಿ ವಿಶ್ವಾಸ ಮುಖಾಂತರ ಆ ಮುಂದೆ ಹೋಗಿ ಇಡೀ ಊರೇ ಒಂದು ಸೌಹಾರ್ದತೆ, ಒಂದು ಪ್ರೀತಿಯ ಊರಾಗಿ ಪರಿವರ್ತನೆ ಮಾಡಲಿಕ್ಕೆ ನೀವೆಲ್ಲರೂ ಕೂಡ ಅದನ್ನು ನೇತೃತ್ವ ವಹಿಸಿಕೊಳ್ಳುವಂಥ ಕೆಲಸ ಇವತ್ತು ಆಗಬೇಕಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ಅದಕ್ಕೆ ಬಹುಶಃ ನಿಮ್ಮೆಲ್ಲರಿಗೆ ಬಹುಶಃ ಜನಸಾಮಾನ್ಯ ಪ್ರೀತಿ ವಿಶ್ವಾಸ ಅದು ಖಂಡಿತವಾಗಿಯೂ ಇದ್ದೇ ಇರ್ತದೆ. ಅತ್ಯುತ್ತಮವಾಗಿ ಮುಂದೆ ಹೋಗುವಂಥ ವಿಚಾರ ಬಹುಶಃ ನಿಮ್ಮೆಲ್ಲರಿಂದ ಆಗುವಂಥ ಅವಕಾಶ ಆಗಬೇಕು. ಇವತ್ತು ಬಹುಶಃ ತಾವು ಕಬಡ್ಡಿ ಪಂದ್ಯಾಟದ ಜೊತೆಯಲ್ಲಿ ಈ ಊರವರು ಕೂಡ ಸೇರಿಸಿಕೊಂಡು ಅವರ ಜೊತೆ ಚರ್ಚೆ ಮಾಡುವಂಥ ಅವಕಾಶ ಕೂಡ ಇವತ್ತು ಆಗಿದೆ. ಆದ ಕಾರಣ ಗ್ರಾಮೀಣ ಮಟ್ಟದ ಬಹುಶಃ ಬಸಂತ್ ಬಂಗೇರವರ ಆ ಒಂದು ಕಾಲ ಅವ್ರಿಗೂ ನನಗೆ ಬಹುಶಃ ರಾಜಶೇಖರ್ ಶೆಟ್ಟಿ ಹೇಳಿದ ವಸಂತ್ ಬಂಗೇರವರು ಇದೇ ಗ್ರೌಂಡಲ್ಲಿ ಕಬಡ್ಡಿ ಪಂದ್ಯಾಟ ಅವರು ಕೂಡ ಅವತ್ತು ಆಡಿದ್ರಂತ ಹೇಳಿ ಮಾತನ್ನು ಕೂಡ ಇವತ್ತು ಹೇಳುವಂಥ ವಿಚಾರ ಇವತ್ತು. ಆದ ಕಾರಣ ಅವರ ತಂದೆಯವರ ಎಲ್ಲ ವಿಚಾರ ಮೈಗೂಡಿಸಿಕೊಂಡು ಆಲೋಚನೆ ಮಾಡಿಕೊಂಡು ತಾವು ಇವತ್ತು ಮುಂದೆ ಇವತ್ತು ಬರುವಂಥ ವಿಚಾರ ಇವತ್ತು ಆಗ್ತದೆ. ಅದಕ್ಕಾಗಿ ನಾನು ನನ್ನ ಎಲ್ಲ ರೀತಿಯ ಒಬ್ಬ ಸೋದರನಾಗಿ ನನ್ನ ಯಾವ ರೀತಿಯ ಸಹಕಾರ ಬೇಕಾ ಎಲ್ಲ ರೀತಿಯ ಸಹಕಾರ ಕೊಟ್ಟು ಬಹುಶಃ ನಿಮ್ಮ ಜೊತೆ ಬಹುಶಃ ನಾನು ಈ ಊರವರು ಮಾತ್ರ ಊರವರ ಜೊತೆಯಲ್ಲಿ ನಾವು ಕೂಡ ಬಹುಶಃ ಇವತ್ತು ನಿಮ್ಮ ಎಲ್ಲ ರೀತಿಯ ಆ ಒಂದು ಕೆಲಸ ಸಾಮಾಜಿಕ ಕೆಲಸ ಕಾರ್ಯದಲ್ಲಿ ಬಹುಶಃ ನಾವು ನಿಮ್ಮ ಜೊತೆ ಇದ್ದೇವೆ ಅಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಆದ ಕಾರಣ ಬಹುಶಃ ವಸಂತ್ ಬಂಗೇರವರಿಗೆ ಕೋಪ ನೇರವಾಗಿ, ಕೋಪ ಅಂತ ಹೇಳಿದರೆ ನೇರವಾಗಿ ಸಡನ್ ಆಗಿ ಜಾಸ್ತಿ, ಅದು ನಿಮಗೆಲ್ಲರಿಗೂ ಕೂಡ ಬಂದಿರ್ಬೋದು. ಅದೆಲ್ಲ ಕೂಡ ಸ್ವಲ್ಪ ಕಡಿಮೆ ಮಾಡಬೇಕಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದು ಬಹುಶಃ ಯಾಕೆಂತ ಹೇಳಿದರೆ ಇಂದಿನ ಕಾಲದಲ್ಲಿ ಆ ನಮಗೆ ದೊಡ್ಡ ಕಷ್ಟ ಏನು, ಅದು ನನ್ನನ್ನು ಸೇರಿಸಿಕೊಂಡು ಒಂದು ಕಡೆ ನಾವು ನಮ್ಮ ತಂದೆಯವರ ಆ ಹೆಸರನ್ನು ನಾವು ಉಳಿಸಿಕೊಳ್ಬೇಕು, ಇನ್ನೊಂದು ಕಡೆ ಈಗಿನ ಒಂದು ವರ್ತಮಾನಕ್ಕೆ ನಾವು ಒಗ್ಗಿಕೊಂಡು ಹೋಗಬೇಕು. ಅದೇ ರೀತಿ ಹೆಸರು ಉಳಿಸಿಕೊಂಡು ಹೋದರೆ ಇಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಸಂಪೂರ್ಣವಾಗಿ ಈ ಕಡೆ ಹೋದರೆ ಅಲ್ಲಿ ಹೆಸರು ಉಳಿಸಲಿಕ್ಕೆ ಸಾಧ್ಯ ಇಲ್ಲ. ಈ ಮಧ್ಯದಲ್ಲಿ ಕೂಡ ಬ್ಯಾಲೆನ್ಸ್ ಮಾಡಿ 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 ಹೋಗುವಂಥ ಎಲ್ಲ ಜವಾಬ್ದಾರಿ ಬಹುಶಃ ನನಗೆ ಒಂದು ದೊಡ್ಡ ಮಟ್ಟದ ಪರ್ಸನಲ್ ಎಕ್ಸ್ಪೀರಿಯನ್ಸ್ ನಾನು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ಆದ ಕಾರಣ ಅಲ್ಲಿ ಹೆಸರು ಉಳಿಸಬೇಕು, ಈಗಿನ ವಿಚಾರ ತಾವೆಲ್ಲ ಇರುವಂಥ ಅವಕಾಶ ಇವತ್ತು ಆಗಬೇಕಾಗ್ತದೆ. ಅದಕ್ಕೆ ನಾನು ನಿಮಗೆಲ್ಲರಿಗೂ ನನ್ನ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು ತಾವಿವತ್ತು ಅತ್ಯಂತ ಯಶಸ್ವಿಯಾಗಿ ಕ್ರೀಡಾಕೂಟ ಆಯೋಜಿಸಿದಿರಿ. ಮುಂದಿನ ದಿನದಲ್ಲಿ ಕೂಡ ಅತ್ಯಂತ ಯಶಸ್ವಿಯಾಗಿ ತಮ್ಮ ವ್ಯಕ್ತಿತ್ವ ರೂಪಿಸಿಕೊಂಡು ಬರುವಂಥ ಅವಕಾಶ ಆಗಲಿ. ಎಲ್ಲರನ್ನು ಕೂಡ ಪ್ರೀತಿ ವಿಶ್ವಾಸ ತಗೊಂಡು ಹೋಗುವಂಥ ಮನೋಭಾವ ನಿಮಗೆಲ್ಲರಿಗೂ ಕೂಡ ಇವತ್ತು ಬರಲಿ ಅಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಆದ ಕಾರಣ ಬಹುಶಃ ಈ ರೀತಿಯ ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ, ಕ್ರೀಡಾ ಚಟುವಟಿಕೆಗಳಲ್ಲಿ ತಾವು ತೊಡಗಿಸಿಕೊಂಡು ಹಂತ ಹಂತವಾಗಿ ತಾವೆಲ್ಲವೂ ಕೂಡ ಮುಂದೆ ಹೋಗುವಂಥ ಅವಕಾಶ ಇವತ್ತು ಆಗಲಿ ಅಂತ ನಾನು ಇವತ್ತು ಕೇಳಿಕೊಳ್ತಾ, ನೀವು ಸಾಮಾಜಿಕವಾದ ಕೆಲಸ ಕಾರ್ಯಗಳು ಮಾಡುವಾಗ ಟೀಕೆ ಟಿಪ್ಪಣಿಗಳು ಇದೆಲ್ಲ ಸ್ವಾಭಾವಿಕ, ಅದನ್ನೆಲ್ಲ ಸಕಾರಾತ್ಮಕವಾಗಿ ಸ್ವೀಕರಿಸುವಂಥ ದೊಡ್ಡ ಮಟ್ಟದ ವ್ಯಕ್ತಿತ್ವವನ್ನು ನಾವೆಲ್ಲ ಮೈಗೂಡಿಸ್ಕೊಂಡು ಹೋಗ್ಬೇಕಂತ ಹೇಳಲಿಕ್ಕೆ ನಾನಿವತ್ತು ಬಯಸ್ತೇನೆ. ಟೀಕೆ ಟೀಕೆ ಅನ್ನೋದು ಇದ್ದದ್ದು ಸ್ವಾಭಾವಿಕವೇ. ಆದ ಕಾರಣ ಇದೆಲ್ಲ ನಿಮಗೆ ಮೆಟ್ಟಿಲಾಗಬೇಕು. ಬರುವಂಥ ಟೀಕೆಗಳನ್ನು ಬರುವಂಥ ಟೀಕೆಗಳನ್ನೆಲ್ಲವೂ ಕೂಡ ಗಂಟು ಮುಟ್ಟೆ ಕಟ್ಟಿ ಅದರ ಮೇಲೆ ನಿಂತು ನೀವು ಸಮಾಜದಲ್ಲಿ ಯಶಸ್ವಿಯಾಗುವಂಥ ವ್ಯಕ್ತಿತ್ವ ಮತ್ತು ಸಮಾಜದ ತಾಳ್ಮೆ ತಾವು ರೂಪಿಸಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ನಾನು ನನ್ನ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಹೇಳ್ತಾ ಇರ್ತೇನೆ, ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರುಗಳು ಕೆಲಸ ಮಾಡುವಾಗ ಓಟಿಗೆ ನಿಲ್ಲುವಾಗ ಭಯಂಕರ ಖುಷಿ. ಓಟಿಗೆ ನಿಂತು ಒಂದು ವರ್ಷ ತನಕ ನಮಗೆ ಪುರ್ಸೋತಿಲ್ಲ. ಅಲ್ಲಿ ಲೈಟ್ ಆಗಬೇಕು, ಇಲ್ಲಿ ನೀರಾಗಬೇಕು, ಇಲ್ಲಿ ಬಲ್ಬ್ ಆಗಬೇಕಂತೇಳಿ ಇವನ ಉಪದ್ರ ನಮಗೆ ತಡೀಲಿಕ್ಕೆ ಇಲ್ಲಿ ಸಾಧ್ಯ ಇಲ್ಲ. ಒಂದೂವರೆ ವರ್ಷ ಎರಡು ವರ್ಷದ ನಂತರ ಪಂಚಾಯತ್ ಮೆಂಬರ್ ಕಾಣೆ, ಇವನ್ ನೋಡಲಿಕ್ಕೆ ನಮ್ಮ ಕೈಗೆ ಸಿಕ್ಕುವುದಿಲ್ಲ. ಎಲ್ಲಿ ಅದು ಫಂಕ್ಷನ್ ಸಿಕ್ಕಿದ್ರೆ ಓಲ್ ಮಾರಾಯ ತುಯರ ದಿನ ಅವಸ್ಥೆ ಆದಂತ ಕೇಳಿದರೆ ಎಂಕ್ ಬೊಡ್ಚಿ ಮಾರಾಯ, ಜನಕ್ಲೇನ ಅಮ್ಮೇರಿಗೆ ನಮ್ಮಗ ಎಂಕ್ ಬಡ್ದು ಕಣೆ ನಾಯಿಗೆ ನೆರ್ಕ ನೆರ್ಪೇರು ಮಕ್ಕಳ ವಿಷಯ ಎಂಕ್ ಬೊಡ್ಚಿ ಅಂತೇಳಿ ಅವು ದೂರ ಹೋಗುವಂಥ ವಿಚಾರ. ಆಗ ನಾನು ಅವ್ರಿಗೆ ಹೇಳ್ತಾ ಇರ್ತೇನೆ, ఎందుకు ಗಡಿಬಿಡಿ ಮಲ್ಪಚ್ಚಿ ಮಾರ, ಇದು ಪೂರ ಸ್ವಾಭಾವಿಕ ಇಪ್ಪು ಅಂತ ಅವ್ರಿಗೊಂದು ವಿಚಾರ ಹೇಳ್ತೇನೆ. ಒಬ್ಬ ದೇವರ ಭಕ್ತ ತಂದೆ, ಬಾಲ ದೇವರ ಭಕ್ತ, ಭಾಳ ಕಷ್ಟದಲ್ಲಿದ್ದ, ಅತ್ಯಂತ ದೇವರ ಭಕ್ತ ಸ್ವಾಭಿಮಾನ ಬಿಡುವುದಿಲ್ಲ. ಭಾಳ ಕಷ್ಟ ಸಂದರ್ಭದಲ್ಲಿ ದೇವರಿಗೊಂದು ಪತ್ರ ಬರೀತಾನಂತೆ, ನಾನು ಭಾಳ ಕಷ್ಟದಲ್ಲಿದ್ದೇನೆ, ನನಗೆ ಅರ್ಜೆಂಟ್ ಎರಡು ಸಾವಿರ ರೂಪಾಯಿ ದುಡ್ಡು ಗಳಿಸ್ಬೇಕಂತೇಳಿ. ಈ ಲೆಟರ್ ಸಿಕ್ಕುದು ಯಾರಿಗೆ? ಪೋಸ್ಟ್ ಮಾಸ್ಟರ್ಗೆ. ಪೋಸ್ಟ್ ಮಾಸ್ಟರ್ ಲೆಟರ್ ನೋಡ್ತಾನಂತೆ, ಹರಿದು ಬಿಸಾಡ್ತಾನಂತೆ, ಇವನಿಗೆ ತಲೆ ಸರಿ ಇಲ್ಲ, ಇವನು ದೇವರಿಗೆ ಪತ್ರ ಬರ್ತಾನಂತೆ. ಇಲ್ಲಿ ಒಂದು ವಾರ ಆಗೋ ಇನ್ನೊಂದು ಲೆಟರ್ ಬರ್ತದೆ, ನಾನು ಭಾಳ ಕಷ್ಟದಲ್ಲಿದ್ದೇನೆ, ಮೊನ್ನೊಂದು ಪತ್ರ ಬರ್ದಿದ್ದೇನೆ, ನಯ ಪೈಸೆ ಬರಲಿಲ್ಲ, ಈ ಸಲ ಲೆಟರ್ ಸಿಕ್ಕ ತಕ್ಷಣ ಎರಡು ಸಾವಿರ ದುಡ್ಡು ಕಳಿಸ್ಬೇಕಂತೇಳಿ. ಎರಡನೇ ಲೆಟ್ರ್ ಕೂಡ ಇದೇ ಪೋಸ್ಟ್ ಮಾಸ್ಟರ್ಗೆ ಸಿಗ್ತದೆ. ಪೋಸ್ಟ್ ಮಾಸ್ಟರ್ ಇದನ್ನು ನೋಡಿ ಮತ್ತೆ ಅರ್ಧ ಬಿಸಾಡ್ತಾನಂತೆ, ತಲೆ ಸರಿ ಇಲ್ಲ ಅಂತೇಳಿ. ಮೂರನೇ ಲೆಟ್ರ್ ಬರೀತಾನೆ, ನಾನು ಭಾಳ ಕಷ್ಟದಲ್ಲಿದ್ದೆ, ನಾನು ನಿನ್ನ ಪರಮ ಭಕ್ತನಾಗಿದ್ದೇನೆ, ಭಾಳ ಕಷ್ಟದ ಸಂದರ್ಭದಲ್ಲಿ ನಾನು ನಿಮಗೆ ಈಗಾಗಲೇ ಎರಡು ಲೆಟರ್ ಬರೆದಿದ್ದೇನೆ, ಎರಡು ಸಾವಿರ ರೂಪಾಯಿ ದುಡ್ಡು ಕಳಿಸ್ಬೇಕಂತೇಳಿ, ನಯ ಪೈಸೆ ಬರಲಿಲ್ಲ, ಈ ಲೆಟರ್ ಸಿಕ್ಕಿದ ತಕ್ಷಣ ನನಗೆ ನೀನು ಎರಡು ಸಾವಿರ ರೂಪಾಯಿ ಕಳಿಸ್ಬೇಕಂತೇಳಿ ಖಾರವಾಗಿ ಬರೀತಾನಂತೆ. ಮೂರನೇ ಲೆಟ್ರ್ ಪೋಸ್ಟ್ ಮಾಸ್ಟರ್ ನೋಡಿದಾಗ ಪೋಸ್ಟ್ ಮಾಸ್ಟರ್ಗೆ ಬೇಸರ ಆಗ್ತದೆ, ಈ ಮನುಷ್ಯ ಭಾಳ ಕಷ್ಟದಲ್ಲಿರ್ಬೇಕು, ಇಲ್ಲದಿದ್ದರೆ ದೇವರಿಗೆ ಅವನು ಪತ್ರ ಬರಲಿಕ್ಕಿಲ್ಲ ಹೇಳಿಕೊಂಡು ಈ ಪೋಸ್ಟ್ ಮಾಸ್ಟರ್ ಅವನ ಕಿಸೆಯಿಂದ, ಅವನ ಸಂಬಳ ಬರುವಂಥ ಸಂಬಳದಿಂದ ಅವನ ಕಿಸೆಯಿಂದ ತೆಗೆದು ಎರಡು ಸಾವಿರ ರೂಪಾಯಿ ಅವನಿಗೆ ಮನಿ ಆರ್ಡರ್ ಮಾಡ್ತಾನೆ, ನಿನಗೆ ಸಮಾಧಾನ ಆಗಲಿ ಅಂತೇಳಿ. ಎರಡು ಸಾವಿರ ಸಿಕ್ಕಿದ ಪೋಸ್ಟ್ ಮಾಸ್ಟರ್ ಬಹುಶಃ ಸಿಕ್ಕಿ ಅತ್ಯಂತ ಬೇಸರದಿಂದ ಇವನು ಭಾಳ ಕಷ್ಟ ಇರ್ಬೋದು ಎನಿಸಿಕೊಂಡು ಅವನ ಸಂಬಳದಿಂದ ಒಂದು ಸಾವಿರ ರೂಪಾಯಿ ತೆಗೆದು ಮನಿ ಆರ್ಡರ್ ಮಾಡ್ತಾನಂತೆ ಇವನಿಗೆ. ಒಂದು ಸಾವಿರ ರೂಪಾಯಿ ಸಿಕ್ಕಿದ ತಕ್ಷಣ ಓದಿ ಮತ್ತೊಂದು ಲೆಟರ್ ಬರೀತಾನಂತೆ. ನಾನು ಭಾಳ ಈ ಲೆಟರ್ ತೆಗೆದು ಓದ್ತಾನೆ ಪೋಸ್ಟ್ ಮಾಸ್ಟರ್. ಆಗ ಅವನು ಅದ್ರಲ್ಲಿ ಬರೆದಿರ್ತಾನಂತೆ, ನಾನು ಭಾಳ ಕಷ್ಟದಲ್ಲಿದ್ದೆ, ನಾನು ನಿನ್ನ ಹತ್ರ ಮೂರು ಲೆಟ್ರ್ ಮಾಡಿ ಎರಡು ಸಾವಿರ ರೂಪಾಯಿ ದುಡ್ಡು ಕೇಳಿದ್ದೆ, ನನಗೆ ವಿಶ್ವಾಸ ಉಂಟು, ನೀನು ನನಗೆ ಎರಡು ಸಾವಿರ ದುಡ್ಡು ಕಳಿಸಿದ್ಯಾ, ಅದು ಈ ಕಳ್ಳ ಪೋಸ್ಟ್ ಮಾಸ್ಟರ್ ಒಂದು ಸಾವಿರ ರೂಪಾಯಿ ತಿಂದೆ ನನಗೆ ಒಂದು ಸಾವಿರ ರೂಪಾಯಿ ಕೊಟ್ಟು ನನಗೆ ಗೊತ್ತಿದೆ ಅಂತ ಹೇಳಿ ಒಂದು ಮಾತನ್ನು ಹೇಳ್ತಾನೆ. ಇದು ಜನರ ಸ್ವಾಭಾವಿಕ, ಜನರನ್ನು ಮೆಚ್ಚಿಸ್ಲಿಕ್ಕೆ ಅಷ್ಟು ಸುಲಭ ಇಲ್ಲ. ಅದು ದೇವರನ್ನು ಮೆಚ್ಚಿಸುವಂಥ ಕೆಲಸ ಇವತ್ತು ಆಗುವಂಥ ಅವಕಾಶ ಇವತ್ತು ಆಗಬೇಕಾಗಿದೆ. ಅದೇ ನಮಗೆ ಸಿಕ್ಕುವಂಥ ಸಮಾಧಾನ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ನಾನು ಬಹುಶಃ ನಿಮಗೆಲ್ಲರಿಗೂ, ಬಹುಶಃ ವಿಂತರವರಿಗೆ, ಪತ್ರಿಕೆಯವರಿಗೆ, ಅವರ ಕುಟುಂಬಸ್ಥರಿಗೆ, ವೇದಾಂತವರಿಗೆ ಎಲ್ಲ ನನ್ನ ಅಭಿನಂದನೆ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು, ಬಹುಶಃ ಎಲ್ಲರೂ ಜೊತೆ ತಗೊಂಡು ಹೋಗುವ ಒಂದು ದೊಡ್ಡ ಮಟ್ಟದ ವ್ಯಕ್ತಿತ್ವ ರೂಪಿಸುವ ಒಂದು ದೊಡ್ಡ ಮಟ್ಟದ ಜವಾಬ್ದಾರಿ ನಿಮಗೆ ಇದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಹಲವಾರು ವಿಚಾರಗಳು ಬಂದಿರ್ಬೋದು, ಅದನ್ನೆಲ್ಲ ಬದಿಗಿಡಬೇಕು. ಬಹುಶಃ ಮುಂದೆ ನಿಂತು ಅದೆಲ್ಲರನ್ನು ಕೂಡ ಜೊತೆಯಲ್ಲಿ ತಗೊಂಡು ಹೋಗುವಂಥ ದೊಡ್ಡ ಮಟ್ಟದ ಆ ಒಂದು ನಾಯಕತ್ವ ಮತ್ತು ದೊಡ್ಡ ಮಟ್ಟದ ಆ ಒಂದು ನಾನು ಯಾಕೆ ನಾನು ಇನ್ನೊಂದು ಮಾತ್ರ ಯಾಕೆ ಹೇಳ್ತಿರ್ತೇನೆ ಅಂತ ಹೇಳಿದರೆ, ನಾನು ನನ್ನ ಗ್ರಾಮ ಪಂಚಾಯತ್ ಸದಸ್ಯ ಎಲ್ಲ ಟ್ರೈನಿಂಗ್ ಒಂದು ಕೊಡ್ತಾ ಇದ್ದೇನೆ ಗೆದ್ದ ತಕ್ಷಣ. ನಾನು ಅವ್ರಿಗೆ ಹೇಳ್ತಾ ಇರ್ತೇನೆ, ರಾಜ್ಯಕ್ಕೆ ಅಂತ ಹೇಳಿದರೆ ಇದು ಸರ್ಕಸ್ ಕಂಪನಿ ಇದ್ದಾಗೆ, ರಾಜ್ಯಕ್ಕೆ ಅಂತ ಹೇಳಿದರೆ ಇದು ಸರ್ಕಸ್ ಕಂಪನಿ, ಇದರಲ್ಲಿ ಆನೆ ಇದೆ, ಹುಲಿ ಇದೆ, ಮಂಗ ಇದೆ, ಎಲ್ಲ ರೀತಿಯ ಪ್ರಾಣಿಗಳಿದೆ. ನನಗೆ ಹುಲಿ ಇದೆ ಅದು ಹೆದರಿಕೆ ಆಗ್ತದೆ, ಮಂಗ ಇದ್ದರೆ ಕೈದಲ್ಲಿ ಕೂತ್ಕೊಳ್ಳಿದ್ದ, ಜೋಕರ್ ನನ್ನ ಹತ್ರ ಬೇಡ ಅಂತ ಹೇಳಿದ್ರೆಲ್ಲ ಆಗೋದಿಲ್ಲ. ಇದೆಲ್ಲ ಹೇಗೆ ಆಗ್ತದೆ ಅಂತ ಹೇಳಿದರೆ, ಈ ಸರ್ಕಸಲ್ಲಿ ಲಾಸ್ಟಿಗೆ ಒಬ್ಬ ಮುಂದೆ ಬರ್ತಾನೆ, ಅವನೆಲ್ಲ ಹಿಂದೆ ಪ್ರಾಣಿಗಳು ಬರ್ತವೆ, ಅವ್ರು ನಾವು ರಿಂಗ್ ಮಾಸ್ಟರ್ ಅಂತ ಕರಿತೇವೆ. ಅಂಥ ರಿಂಗ್ ಮಾಸ್ಟರ್ಗಳು ನೀವು ಆಗಬೇಕಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಎಲ್ಲನೂ ಸುಧಾರಿಸಿಕೊಂಡು ತಗೊಂಡು ಹೋಗುವಂಥ ಕೆಲಸ ಇವತ್ತು ಆಗುವಂಥ ಅವಕಾಶ ಇವತ್ತು ಆಗಬೇಕಂತ ಹೇಳಲಿಕ್ಕೆ ನಾನು ಇಚ್ಛಿಸಿ ನಿಮಗೆಲ್ಲರಿಗೂ ನನ್ನ ವಿಶೇಷ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು, ಬಹುಶಃ ನಿಮಗೆ ತಂದೆಯವರ ವಿಶೇಷವಾದ ವ್ಯಕ್ತಿತ್ವ ಎಲ್ಲ ನಿಮಗೆ ಇವತ್ತಿದೆ, ಈ ಊರವರ ಬೆಂಬಲ ಮತ್ತು ಸದ ಒಂದು ಪ್ರೀತಿ ವಿಶ್ವಾಸ ಇದೆ ನಿಮಗೆ, ಶಿಕ್ಷಣ ಮತ್ತು ಎಲ್ಲ ಕೂಡ ಅದನ್ನು ಹಂತ ಹಂತವಾಗಿ ಎಲ್ಲ ತಗೊಂಡು ಪ್ರೀತಿ ವಿಶ್ವಾಸ ಹೋಗುವಂಥ ದೊಡ್ಡ ಮಟ್ಟದ ವ್ಯಕ್ತಿತ್ವ ಗುಣ ಮತ್ತು ಒಂದು ತಾಳ್ಮೆಯ ಆ ಶಕ್ತಿಯನ್ನು ದೇವರು ನಿಮಗೆ ಒದಗಿಸಿ ಅದು ಕೊಡಲಿ ಅಂತ ನಾನು ಹೇಳಿಕೊಳ್ತಾ, ಹಿಂದಿನದ್ದೆಲ್ಲ ಹಲವಾರು ವಿಚಾರ ನೋವುಗಳಂತ ಹೇಳಿದ್ದೀರಿ. ಈ ನೋವುಗಳಂತ ಬದಿಗಿಟ್ಟುಕೊಂಡು ಬಹುಶಃ ಒಂದು ಉತ್ತಮವಾದ ಮನಸ್ಸು ಮತ್ತು ಹೃದಯದಿಂದ ಸರ್ವನ್ನು ಕೂಡ ಪ್ರೀತಿಗೋಸ್ಕರವನ್ನು ತಮ್ಮ ಮುಂದುವರಿಸಿಕೊಂಡು ಹೋಗಬೇಕು. ಅದಕ್ಕಾಗಿ ನಾವೆಲ್ಲ ನಿಮ್ಮ ಜೊತೆ ಇದ್ದೇವೆ ಅಂತ ನಾನು ಇವತ್ತು ಹೇಳಿಕೊಳ್ತಾ, ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಸಾಕು ನಾವು ಇವತ್ತು ಕೇಳಿಕೊಂಡು, ಸನ್ಮಾನ್ಯ ವಸಂತ್ ಬಂಗೇರವರು ಯಾವಾಗಲೂ ನಮ್ಮ ಮನಸ್ಸಿನಲ್ಲಿ ಚಿರಋಣಿ ಇವತ್ತು ಆಗಿರ್ತಾರೆ, ಆಗ್ತಾರೆ, ಯಾವಾಗಲೂ ಶಾಶ್ವತವಾಗಿ ಖಂಡಿತವಾಗಿ ಅವರ ಹೆಸರು ಶಾಶ್ವತವಾಗಿ ನೆಲೆ ನಿಲ್ತಂತ ಹೇಳಿಕೊಳ್ತಾ, ಕಬಡ್ಡಿ ಪಂದ್ಯಾಟ ಆಡಲಿಕ್ಕೆ ಮತ್ತು ನೋಡಲಿಕ್ಕೆ ತಾವೆಲ್ಲರೂ ಕೂಡ ಇವತ್ತು ಬಂದಿದ್ದೀರಾ. ಬಂದಂಥ ಆ ಕಬಡ್ಡಿ ಪಂದ್ಯಾಟದ ಕ್ರೀಡಾಪಟುಗಳನ್ನು ಮತ್ತು ನೋಡಲಿಕ್ಕೆ ಬಂದಂಥ ನಿಮ್ಮೆಲ್ಲರನ್ನು ಕೂಡ ಬಹುಶಃ ನಾನು ವಿಶೇಷವಾಗಿ ಎಲ್ಲರ ಪರವಾಗಿ ನಾನು ವಿಶ್ವ ಅಭಿನಂದನೆ ಶುಭಾಶಯ ಸಲ್ಲಿಸಿಕೊಂಡು, ಬಹುಶಃ ಇವತ್ತು ಈ ಒಂದು ಗೆಲುವು, ಯಾಕೆ ಒಂದು ಪಂದ್ಯಾಟ ಗೆಲುವು ಬೇಕಾದರೆ ಒಂದು ತಂಡ ಗೆಲುವು, ಬೇರೆ ಗೆಲ್ಲಲಿಕ್ಕೆ ಸಾಧ್ಯವಿಲ್ಲ. ಆದ ಕಾರಣ ಈ ಒಂದು ಕಬಡ್ಡಿ ಪಂದ್ಯಾಟದ ಗೆಲುವು ಅದು ಯಾರ ಗೆಲುವು ಕೂಡ ಅಲ್ಲ, ಈ ಕಬಡ್ಡಿ ಪಂದ್ಯಾಟದ ಸೋಲು ಅದು ಯಾರ ಸೋಲು ಕೂಡ ಅಲ್ಲ. ಈ ಕಬಡ್ಡಿ ಪಂದ್ಯಾಟದ ಗೆಲುವು ಅದು ಸನ್ಮಾನ್ಯ ವಸಂತ್ ಬಂಗೇರವರ ಕುಟುಂಬಸ್ಥರ ಮತ್ತು ಇವರವರ ಸರ್ವರ ಬೆಳ್ತಂಗಡಿ ಜನತೆಯ ಗೆಲುವಾಗಿ ಪರಿಗಣಿಸಿ ಅಂತ ಹೇಳಿಕೊಳ್ತಾ ನಿಮಗೆಲ್ಲರಿಗೂ ನನ್ನ ವಿಶೇಷದ ಅಭಿನಂದನೆ ಶುಭಾಶಯ ನಾನಿವತ್ತು ಸಲ್ಲಿಸಿಕೊಂಡು ನಿಮ್ಮೆಲ್ಲರ ಆಶೀರ್ವಾದ ನಾನಿವತ್ತು ಬೇಡಿಕೊಳ್ಳುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ ಹಾಗೂ ದೇವರ ಹೆಸರಲ್ಲಿ ಇದನ್ನು ಉದ್ಘಾಟಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಸ್, ಮುಂದಿನ ಸ್ಪರ್ಧೆಯಲ್ಲಿ ಭಾಗವಹಿಸುವ ತಂಡಗಳಿಗೆ ಅಂಕಣದ ಒಳಭಾಗಕ್ಕೆ ಬರುವುದಕ್ಕೆ ಕರೆಯಾಗಿದೆ. ಉಡುಪಿ ರೈಡರ್ಸ್ ಕಲ್ಯಾಣಪುರ, ಸತ್ಯದೇವತೆ ಮಾಳ ತಂಡಗಳ ಉಪಸ್ಥಿತಿಯಲ್ಲಿ. ಹಾಗಾಗಿ ಮೂರನೆಯ ಸ್ಪರ್ಧೆಯಲ್ಲಿ ಆಡುವಂತಹ ಶಕ್ತಿ ಬೆಳ್ತಂಗಡಿ ಫ್ರೆಂಡ್ಸ್ ಕಡಬ ತಾವುಗಳು ಪ್ರವೇಶ ದ್ವಾರಕ್ಕೆ ಬನ್ನಿ.